ನಮಸ್ಕಾರ ಪ್ರಿಯ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಸಕ್ಸಸ್ಫುಲ್ ವ್ಯಕ್ತಿಗಳ 4 ಪ್ರಮುಖ ಹ್ಯಾಬಿಟ್ಗಳ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಸಕ್ಸಸ್ಫುಲ್ ವ್ಯಕ್ತಿಗಳು ಅಂತ ಹೇಳಿದರೆ ಆ್ಯಕ್ಟರ್ ಆಗಿರ್ಬೋದು, ಆಟಗಾರರಾಗಿರ್ಬೋದು, ಇಲ್ಲವೇ IIT IAS ಎಕ್ಸಾಮ್ಗಳ ಟಾಪರ್ಸ್ ಆಗಿರ್ಬೋದು, ಇಲ್ಲಾಂದರೆ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ಗಳು ಕೂಡ ಆಗಿರ್ಬೋದು. ನೆನಪಿರಲಿ ಸ್ನೇಹಿತರೆ, ಅವರು ಸಕ್ಸಸ್ಫುಲ್ ವ್ಯಕ್ತಿ ಆಗೋಕ್ಕಿಂತ ಮುಂಚೆ ನಮ್ಮಂತೆ ಕಾಮನ್ ಪೀಪಲ್ ಆಗಿರ್ತಾರೆ. ಸ್ನೇಹಿತರೆ, ಮೊದಲನೇ ಹ್ಯಾಬಿಟ್ ಸ್ಪಷ್ಟವಾದ ಗುರಿಯನ್ನು ಹೊಂದಿರೋದು. ಕೆಲವೊಬ್ಬರಿಗೆ ಪೊಲೀಸ್ ಆಗಬೇಕಂತ ಆಸೆ ಇರುತ್ತೆ, ಇನ್ನು ಕೆಲವೊಬ್ಬರಿಗೆ PSI, KAS, IAS, IPS ಅಂತ ಆಫೀಸರ್ ಆಗಬೇಕಂತ ಆಸೆ ಇರುತ್ತೆ. ಕೆಲವೊಬ್ಬರಿಗೆ MLA, MPಗಳಂತೆ ರಾಜಕಾರಣಿ ಆಗಬೇಕಂತನೂ ಆಸೆ ಇರುತ್ತೆ. ಕೆಲವೊಬ್ಬರಿಗೆ ಹೊಸ ಹೊಸ ಆವಿಷ್ಕಾರ ಮಾಡೋದ್ರ ಮೂಲಕ ಪ್ರಪಂಚಕ್ಕೆ ನನ್ನದೇ ಆದ ಕೊಡುಗೆ ಕೊಡಬೇಕಂತನೂ ಆಸೆ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ಒಲಿಂಪಿಕ್ಸ್ನಲ್ಲಿ ಗೋಲ್ಡ್ ಮೆಡಲ್ ತಗೋಬೇಕಂತನೂ ಆಸೆ ಇರುತ್ತೆ. ಹೀಗೆ ಹಲವಾರು ಪ್ರಕಾರ ಗೋಲ್ ಇರುತ್ತಲ್ಲ, ಅದರ ಬಗ್ಗೆ ನಿಮ್ಮಲ್ಲಿ ಸ್ಪಷ್ಟತೆ ಇರಬೇಕು. ಯಾಕಂದರೆ ಈಗಿನ ಜನ್ರೇಷನ್ನಲ್ಲಿ 10ನೇ ತರಗತಿನಲ್ಲಿ ಒಂದು ಗೋಲು, PUCನಲ್ಲಿ ಇನ್ನೊಂದು ಗೋಲು, ಡಿಗ್ರಿನಲ್ಲಿ ಇನ್ನೊಂದು ಮತ್ತು ಡಿಗ್ರಿ ಮುಗಿದ ತಕ್ಷಣ ಇನ್ನೊಂದು ಗೋಲು. ವಯಸ್ಸು ಚೇಂಜ್ ಆದಂತೆಲ್ಲ ನಿಮ್ಮ ಗೋಲ್ ಕೂಡ ಚೇಂಜ್ ಆಗುತ್ತಾ ಬರುತ್ತೆ. ಅದಕ್ಕಾಗಿ ಗೋಲ್ನ ಈ ಥರ ಚೇಂಜ್ ಮಾಡಿಕೊಂಡು ಹೋಗದೆ ಆ ಗೋಲ್ ಅನ್ನೋದು ಕ್ಲಿಯರ್ ಒಂದೇ ಆಗಿ ಇಟ್ಕೊಂಡಿರಬೇಕು. ಸಾಧಕರ ಭಾಷಣಗಳನ್ನು ಕೇಳಿ ಅವರು ಸ್ಕೂಲ್ನಲ್ಲಿ ಇದ್ದಾಗ, ಕಾಲೇಜಿನಲ್ಲಿ ಇದ್ದಾಗ ನಾನು ಒಬ್ಬ ಈ ಥರ ವ್ಯಕ್ತಿ ಆಗಬೇಕಂತೇಳಿ ಅವರು ಗೋಲ್ನ ಇಟ್ಕೊಂಡಿರ್ತಾರೆ. ಕೇವಲ ವಯಸ್ಸಿಗೆ ತಕ್ಕಂತೆ ಅವರು ಗೋಲ್ನ ಚೇಂಜ್ ಮಾಡ್ತಾ ಇರೋಲ್ಲ. ಅದಕ್ಕಾಗಿ ಏನೇ ಆಗಲಿ, ಎಂಥದೇ ಪರಿಸ್ಥಿತಿ ಆಗಲಿ, ನೀವು ಯಾವುದೇ ಕಾರಣಕ್ಕೂ ಗೋಲ್ ಅನ್ನೋದು ಚೇಂಜ್ ಮಾಡ್ಕೊಂಡು ಹೋಗದೆ ಆ ಗೋಲ್ನ ಹಿಂದೆನೇ ಹೋಗುತ್ತಾ ಇರಬೇಕು. ಎರಡನೇ ಹ್ಯಾಬಿಟು ನಿರಂತರ ಕಲಿಕೆ. Learning is a life long process ಅಂತ ಹೇಳ್ತಾರೆ. ಅಂದರೆ ಮಹತ್ವಾಕಾಂಕ್ಷಿ ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ನಾಲೆಜಿಗಾಗಿ, ಹೊಸದನ್ನು ಕಲಿಯೋದಕ್ಕಾಗಿ, ಯಾವುದಾದ್ರೂ ಸ್ಕಿಲ್ನ ಡೆವಲಪ್ ಮಾಡೋದಕ್ಕಾಗಿ ಹಾತೊರಿತಾ ಇರ್ತಾರೆ. ತಮ್ಮ ಗೋಲಿಗಾಗಿ ಕಮ್ಯುನಿಕೇಷನ್ ಸ್ಕಿಲ್ ಕಲಿಬೇಕಾ ಕಲಿತಾರೆ, ಯಾವುದಾದ್ರೂ ಟ್ರೈನಿಂಗ್ನ ಕಂಪ್ಲೀಟ್ ಮಾಡಬೇಕಾ ಮಾಡ್ತಾರೆ, ಮತ್ತು ಡಿಗ್ರಿನ ಮಾಡಬೇಕಾ ಅದನ್ನೂ ಮಾಡ್ತಾರೆ. ಹೀಗೆ ತಮ್ಮ ಗೋಲ್ಗೆ ಸಂಬಂಧಿಸಿದಂತೆ ಎಲ್ಲ ತರಹದ ಕೆಲಸಗಳನ್ನು ಮಾಡೋಕ್ಕೆ ರೆಡಿಯಾಗಿರ್ತಾರೆ. ಸ್ನೇಹಿತರೆ, ಕಲಿಕೆಯಲ್ಲಿ ಅತಿ ಸುಲಭವಾದ ವಿಧಾನ ರೀಡಿಂಗ್ ಅಂತ ಹೇಳ್ತಾರೆ. ಅಂದರೆ ಓದುವ ಅಭ್ಯಾಸ. ಓದುವ ಅಭ್ಯಾಸ ಅಂದರೆ ಕೇವಲ ಸ್ಕೂಲ್ ಕಾಲೇಜುಗಳ ಪುಸ್ತಕ ಓದೋದು ಮಾತ್ರ ಅಲ್ಲ, ದೊಡ್ಡ ದೊಡ್ಡ ಸಾಧಕರ ಪುಸ್ತಕಗಳನ್ನು ಓದೋದು. ಅಂತಹ ವ್ಯಕ್ತಿಗಳ ಪುಸ್ತಕ ಓದೋದ್ರಿಂದ ಅವರು ಲೇಜಿತನದಿಂದ ಯಾವ ಯಾವ ರೀತಿ ಹೊರಗೆ ಬಂದರು, ಮತ್ತು ಅವರ ಕಷ್ಟ ಅನುಭವಿಸುವ ಸಮಯದಲ್ಲಿ ಅದರಿಂದ ಹೇಗೆ ಹೊರಗೆ ಬಂದರು, ಅವರು ಕೂಡ ನಮ್ಮಂಥ ಸಾಧಾರಣ ವ್ಯಕ್ತಿಯಿಂದ ಸಾಧಕರು ಹೇಗೆ ಆದರು ಅನ್ನೋದೆಲ್ಲ ನಾಲೆಜ್ ನಮಗೆ ಸಿಗುತ್ತೆ. ಮೂರನೇ ಹ್ಯಾಬಿಟ್ building Relationships. ನೀವು ಯಾರತ್ರಾದರೂ ಹೋಗಿ ಸಹಾಯವನ್ನು ಕೇಳಿ, ಬಹಳ ಕಡಿಮೆ ಜನ ನಿಮಗೆ ಸಹಾಯ ಮಾಡೋಕ್ಕೆ ಮುಂದೆ ಬರ್ತಾರೆ. ಆದರೆ ಮಹತ್ವಾಕಾಂಕ್ಷಿ ವ್ಯಕ್ತಿಗಳಿಗೆ ಹಲವಾರು ಜನ ಸಹಾಯ ಮಾಡೋಕ್ಕೆ ಮುಂದೆ ಬರ್ತಾರೆ. ಯಾರಿಗೆ ಜಾಸ್ತಿ ಪ್ರಯಾರಿಟಿ ಕೊಡ್ತಾರಂದ್ರೆ ಯಾರು ತಮ್ಮ ಜೀವನದಲ್ಲಿ ಇಂಪಾರ್ಟೆಂಟ್ ವ್ಯಕ್ತಿಗಳಾಗಿರ್ತಾರೋ ಅಂಥವರಿಗೆ ಮಾತ್ರ. ಉದಾಹರಣೆ ಮೂಲಕ ಹೇಳ್ಬೇಕಂದ್ರೆ 1999ರಲ್ಲಿ ಮೋಹಿನೀಶ್ ಪ್ರಭಾಯಿ ಅವರು ವಾರನ್ ಬಫೆಟ್ಗೆ ಒಂದು ಆಫರ್ ಕೊಡ್ತಾರೆ, ನಾನು ನಿಮ್ಮ ಜೊತೆಗೆ ಫ್ರೀಯಾಗಿ ಕೆಲಸ ಮಾಡ್ತೀನಿ ಅಂತೇಳಿ. ಆದರೆ ವಾರನ್ ಬಫೆಟ್ ಅವರು ಇದನ್ನು ರಿಜೆಕ್ಟ್ ಮಾಡ್ತಾರೆ.
ಅಂದರೆ ಇಬ್ಬರು ಕೂಡ ಒಬ್ಬ ಸಕ್ಸಸ್ಫುಲ್ ಇನ್ವೆಸ್ಟರ್ ಆಗಿರ್ತಾರೆ. ಇದರಿಂದ ನಾವು ಏನು ಕಲಿಬೋದು ಅಂತ ಹೇಳಿದರೆ, ನಮಗೆ ಏನಾದರೂ ಸಿಗುತ್ತೆ ಅನ್ನೋದಾದರೆ ನಾವು ಯಾವಾಗಲೂ ಫ್ರೀಯಾಗಿ ಕೆಲಸ ಮಾಡೋದಕ್ಕೂ ಕೂಡ ರೆಡಿಯಾಗಿರಬೇಕು. ಸ್ನೇಹಿತರೆ, ನಾಲ್ಕನೇ ಮತ್ತು ಕೊನೆಯ ಅಭ್ಯಾಸ ಸಮಯದ ನಿರ್ವಹಣೆ. ಸಾಧಕರು ಇವತ್ತಿನ ಬಗ್ಗೆ ನಾಳೆ, ಮುಂದಿನ ವಾರ, ಮುಂದಿನ ತಿಂಗಳು ಏನೆಲ್ಲ ಮಾಡಬೇಕೋ ಅದರ ಬಗ್ಗೆ ಮುಂದೆನೇ ಡಿಸೈಡ್ ಮಾಡಿರ್ತಾರೆ. ಇದು ಸ್ವಲ್ಪ ಓವರ್ ಅಂತ ಅನಿಸಿರ್ಬೋದು, ಆದರೆ ಈಗಲೂ ಕೂಡ ಬಿಲ್ ಗೇಟ್ಸ್, ಮಾರ್ಕ್ ಜುಕರ್ಬರ್ಗ್ ಮತ್ತು ಎಲಾನ್ ಮಸ್ಕ್ ಅಂತ ಮಹಾನ್ ವ್ಯಕ್ತಿಗಳು ಕೂಡ ಈಗಲೂ ಈ ಥರ ಟೈಮ್ ಟೇಬಲ್ನ ಅವರು ಫಾಲೋ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಅಟೋಮಿಕ್ ಹ್ಯಾಬಿಟ್ಸ್ ಅನ್ನೋದೊಂದು ಪುಸ್ತಕ ಇದೆ. ಈ ಪುಸ್ತಕದಲ್ಲಿ ನೀವು ಯಾವುದೇ ಅಭ್ಯಾಸಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಂದ್ರೆ ನೀವು ಅದರ ಸಣ್ಣ ಸಣ್ಣ ಭಾಗಗಳನ್ನು ಅಳವಡಿಸಿಕೊಂಡ್ರೆ ಸಾಕು ಅಂತ ಹೇಳಿದ್ದಾರೆ. ಅಂದರೆ ಉದಾಹರಣೆಗೆ ನೀವು ಯಾವುದೇ ಪುಸ್ತಕವನ್ನು ಓದೋ ಅಭ್ಯಾಸ ಆಗಿರ್ಬೋದು ಅಥವಾ ಯೋಗ ಎಕ್ಸಸೈಸ್ ಮಾಡುವಂಥ ಅಭ್ಯಾಸಗಳು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ ಹೇಳಿದರೆ ಪ್ರತಿದಿನ ಅಥವಾ ಪ್ರತಿ ವಾರ ಕೇವಲ 1 ನಿಮಿಷ ಮಾತ್ರ ಜಾಸ್ತಿ ಮಾಡ್ಕೊಳ್ತಾ ಹೋಗಿ, ಆದ್ದರಿಂದ ನೀವು ನಿಮ್ಮ ಜೀವನದಲ್ಲಿ ಆ ಅಭ್ಯಾಸಗಳನ್ನು ರೂಢಿಯಲ್ಲಿ ತರಬೋದು ಅಂತ ಹೇಳ್ತಾರೆ. ವಿಡಿಯೋವನ್ನು ಕೊನೆ ತನಕ ನೋಡಿದ ಎಲ್ಲರಿಗೂ ಧನ್ಯವಾದಗಳು.